ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕೊಳ್ಳೇಗಾಲ ಪಟ್ಟಣದಲ್ಲಿಂದು ಬೆಳಗಾವಿಯಲ್ಲಿ ಎಂಇಎಸ್ ಹಾವಳಿಯನ್ನು ಕೂಡಲೇ ತಡೆಗಟ್ಟಬೇಕೆಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ಹುಲಿಸೇನೆ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಜಮಾಯಿಸಿದ್ದ ಪ್ರತಿಭಟನಾಕಾರರು ಧಿಕ್ಕಾರ ಘೋಷಣೆಗಳನ್ನು ಕೂಗುತ್ತಾ ಪ್ರತಿಭಟನೆ ನಡೆಸಿದರು. ನಂತರ ತಾಲೂಕು ಕಚೇರಿಗೆ ತೆರಳಿ ಶಿರಸ್ತದಾರ್ ಕೃಪಾಕರ್ ಅವರಿಗೆ ಮನವಿ ಸಲ್ಲಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಹುಲಿಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಅವಿನಾಶ್, ಹುಲಿಸೇನೆ ರಾಜ್ಯ ಉಪಾಧ್ಯಕ್ಷರು ಜಸ್ವಂತ್ ಶ್ರೀಂಗಾರ್, ಜಿಲ್ಲಾ ಉಪಾಧ್ಯಕ್ಷರು ಚಲುವನಾರಾಯಣಸ್ವಾಮಿ, ಸಂಚಾಲಕ ಶಾಶ್ವತ್ ರಂಗಸ್ವಾಮಿ ಶೆಟ್ಟಿ, ಜಿಲ್ಲಾ ಗೌರವಾಧ್ಯಕ್ಷರು ನಂಜುಂಡಸ್ವಾಮಿ, ಯಳಂದೂರು ನಾಗರಾಜು, ಕರವೇ ಪ್ರವೀಣ್ ಶೆಟ್ಟಿ ಬಣ ಅಧ್ಯಕ್ಷ ಜಗದೀಶ್ ಶಾಸ್ತ್ರಿ, ಸುರೇಶ್ ಸಿಂಗಾನಲ್ಲೂರು, ನದೀಮ್, ಸೃಜನ್, ಆಟೋ ಸಂಘದ ಅಧ್ಯಕ್ಷರು ಲೋಕೇಶ್, ಪುನೀತ್, ಶಿವಮ್ಮ, ಮಹದೇವಮ್ಮ ಹಾಗೂ ಇನ್ನಿತರರು ಇದ್ದರು.
ದಾಳಿ ಮಾಡುತ್ತಿರುವ ಮರಾಠಿ ಪುಂಡರಿಗೆ ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಬಂಧಿಸಿ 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 ಬಂಧಿಸಿ.
ಎಂಇಎಸ್ ಪುಂಡರ ಹಾವಳಿ ತಡೆಗೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ನಾವು ನಮ್ಮ ತಹಸೀಲ್ದಾರ್ ಅವರ ಮುಖಾಂತರ ಪತ್ರವನ್ನು ಕೊಡ್ತಾ ಇದ್ದೀವಿ. ಈ ಪತ್ರ ರವರಿಗೆ ಮಾನ್ಯ ಮುಖ್ಯಮಂತ್ರಿಗಳು, ವಿಧಾನಸೌಧ, ಬೆಂಗಳೂರು ಮುಖೇನ ತಹಸೀಲ್ದಾರ್ ರವರು, ತಾಲೂಕು ಕಚೇರಿ, ಕೊಳ್ಳೇಗಾಲ. ಮಾನ್ಯರೇ, ಮಾತನಾಡಬೇಕು, ಕನ್ನಡ ಬಳಸಾಕನ ಮೇಲೆ ಸುಳ್ಳು ಪೋಸ್ಕೋ ಕಾಯ್ದೆ ಹಲವಾರು ಬಾರಿ ಎಂಇಎಸ್ ಪುಂಡರು ಕನ್ನಡ ವಿರೋಧಿ ಚಟುವಟಿಕೆ ನಡೆಸಿಕೊಂಡು
ಈಗ ತಾವು ಏನು ಮನವಿಯನ್ನು ಕೊಟ್ಟಿದ್ದೀರಿ, ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಖಾಂತರ ಸರ್ಕಾರಕ್ಕೆ ಕಳಿಸುವಂಥ ವ್ಯವಸ್ಥೆನ ನಾವು ಮಾಡ್ತೀವಿ. ಈಗ ಎಲ್ಲರಿಗೂ ನಮಸ್ಕಾರ.
ಪ್ರತಿಭಟನೆಗೆ ಸಹಕಾರ ಕೊಟ್ಟಂತ
ಇವತ್ತು ಎಂಇಎಸ್ ಪುಂಡರು ನಮ್ಮ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಚಾಲಕ ಹಾಗೂ ನಿರ್ವಾಹಕರ ಮೇಲೆ ಹಲ್ಲೆ ಮಾಡಿದ್ದಾರೆ. ಈ ಒಂದು ಹಲ್ಲೆಯನ್ನು ಲೆಕ್ಕಕ್ಕೆ ತಗೊಳ್ಳದೆ ಅಲ್ಲಿನ ಅಧಿಕಾರಿಗಳು, SP ಆಗ್ಬೋದು, ಜಿಲ್ಲಾಧಿಕಾರಿಗಳಾಗ್ಬೋದು, ಆ ನಿರ್ವಾಹಕನ ಮೇಲೆ ಪೋಸ್ಕೋ ಕಾಯ್ದೆ ಸುಳ್ಳು ಪ್ರಕರಣವನ್ನು ದಾಖಲು ಮಾಡಿರೋದು ಇಡೀ ಕರ್ನಾಟಕ ರಾಜ್ಯವೇ ಅವಮಾನ ಪಡ್ತಕ್ಕಂಥ ಒಂದು ಬೇಸರದ ಸಂಗತಿ. ಇದೇ ರೀತಿ ಎಂಇಎಸ್ ಪುಂಡರು ನೀವು ಇನ್ನು ಮುಂದೆ ಏನಾದ್ರು ಕನ್ಸಲ್ಲೂ ಕೂಡ ಕನ್ನಡದ ಮೇಲೆ, ಕನ್ನಡಿಗರ ಮೇಲೆ, ಕನ್ನಡ ನಾಡ ಮೇಲೆ ಏನಾದ್ರು ನೀವು ಅವಮಾನ ಮಾಡ್ಬೋದು ಅಂತ ಅನ್ಕೊಂಡ್ರೆ ಅದು ಖಂಡಿತ ಸುಳ್ಳಾಗುತ್ತೆ.
ಹಲವಾರು ಕನ್ನಡ ಪರ ಹೋರಾಟ ಸಂಘಟನೆಗಳೇನಿದೆ ಅದ್ರ ಜೊತೆ ಕರ್ನಾಟಕ ರಾಜ್ಯ ಹುಲಿ ಸೇನೆಯು ಸೇರಿ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಗಳು ಮತ್ತು ತಾಲೂಕುಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತಾ ನಿಮ್ಮ ಎಂಇಎಸ್ ಪುಂಡಾಟಿಕೆ ಏನಿದೆ ಇದನ್ನ ನಿಮ್ಮ ಅಟ್ಟಹಾಸನ ಮಟ್ಟ ಹಾಕೋದಂತೂ ಗ್ಯಾರಂಟಿ. ದಯಮಾಡಿ ಮುಂದಿನ ದಿನಗಳಲ್ಲಿ ಅಣ್ಣ ತಮ್ಮದಿರ ರೀತಿ ಮಹಾರಾಷ್ಟ್ರ ಆಗ್ಬೋದು, ಕರ್ನಾಟಕ ಆಗ್ಬೋದು, ತಮಿಳುನಾಡು ಯಾವುದೇ ಜಿಲ್ಲೆ ರಾಜ್ಯಗಳಾಗ್ಬೋದು, ನಾವೆಲ್ಲ ಭಾರತಾಂಬೆ ಮಕ್ಕಳು. ಇದನ್ನ ಮನಸ್ಸಲ್ಲಿ ಇಟ್ಕೊಂಡು ಅಣ್ಣ ತಮ್ಮದಿರ ರೀತಿ ಬದುಕಂಗಿದ್ರೆ ಸಂತೋಷ. ಇಲ್ಲ ನಾವು ಇದೇ ರೀತಿ ನಾವು ಜಗಳನೇ ಆಡಬೇಕು, ಕನ್ನಡ ಕಂಡ್ರೆ ನಮ್ಗೆ ಆಗಲ್ಲ, ಮರಾಠಿಗರು ನಾವೇ ಮೇಲು ಅಂತಂದ್ರೆ ಕನ್ನಡಿಗರು ನಿಮ್ಮನ್ನ ಧೂಳಿಪಟ ಮಾಡೋದಂತೂ ಗ್ಯಾರಂಟಿ. ಮುಂದಿನ ದಿನಗಳಲ್ಲಿ ಇದನ್ನ ಮನಸ್ಸಲ್ಲಿ ಇಟ್ಕೊಂಡು ದಯಮಾಡಿ ಎಚ್ಚೆತ್ಕೊಂಡು ನಿಮ್ಮ ಮಹಾರಾಷ್ಟ್ರ ಸರ್ಕಾರಕ್ಕೂ ಕೂಡ ಎಂಇಎಸ್ ಪುಂಡರಿಗೂ ಕೂಡ ಕಡೆ ಎಚ್ಚರಿಕೆ, ಕಟ್ಟ ಕಡೆ ಎಚ್ಚರಿಕೆ. ಬೆಳಗಾವಿಗೆ ಇಲ್ಲಿ ತನಕ ನಾವು ಬೆಳಗಾವಿ ಚಲೋ, ಬೆಳಗಾವಿ ಚಲೋ, ಬೆಳಗಾವಿಗೆ ಬರೋದಲ್ಲ, ಮಹಾರಾಷ್ಟ್ರದ ನಿಮ್ಮ ಹಳ್ಳಿ ಹಳ್ಳಿಗೂ ಮೂಲೆ ಮೂಲೆಗೂ ನುಗ್ಗಿ ನಿಮ್ಮನ್ನ ಮಟ್ಟ ಹಾಕ್ಬೇಕಾಗುತ್ತೆ ಅಂತ ನಾವು ಕೇಳ್ತಾ ಇದ್ದೀವಿ. ನಾವು ಇಲ್ಲಿ ತನಕ ಸಂವಿಧಾನ ಮತ್ತು ಕಾನೂನು ಸುವ್ಯವಸ್ಥೆಗೆ ಗೌರವ ಕೊಟ್ಟು ಮರ್ಯಾದೆ ಕೊಟ್ಟು ತಲೆಬಾಗಿ ನಾವು ಶಾಂತಿ ರೂಪದಲ್ಲಿ ಪ್ರತಿಭಟನೆಗಳು ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಕೂಡ ನಿಮ್ ತರ ಕಿತ್ ನಿಂತ್ಕೊಂಡ್ರೆ ದಯಮಾಡಿ ನಾವು ಮಹಾರಾಷ್ಟ್ರದ ಒಳಗಡೆಗೆ ನುಗ್ಗಿ ನಿಮ್ಮನ್ನೆಲ್ಲ ಧ್ವಂಸ ಮಾಡೋ ಮುಖಾಂತರ ನಾವು ಕನ್ನಡಕ್ಕೆ ಒಂದು ಹೆಮ್ಮೆ ತರಬೇಕಾಗತ್ತೆ. ದಯಮಾಡಿ ನಿಮ್ಮ ಅಟ್ಟಹಾಸನ ಇಲ್ಲಿಗೆ ನಿಲ್ಲಿಸಿ ಮತ್ತು ಈ ಪುಂಡಾಟಿಕೆ ಏನಿದೆ ಪುಂಡರ ವಿರುದ್ಧ ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ಗೃಹ ಸಚಿವರು ದಯಮಾಡಿ ಸೂಕ್ತ ಕ್ರಮ ಕೈಗೊಂಡು ಕನ್ನಡಿಗರಿಗೆ, ಕನ್ನಡ ನಾಡಿಗೆ, ಕನ್ನಡ ನಾಡು ನುಡಿ. ಜೈ ಹಿಂದ್, ಜೈ ಕರ್ನಾಟಕ.